ಒಂದು ಬಂದು
ನೋಡಿ, ಹಳೆ ಕಾಲದಲ್ಲಿ ಟಿ ವಿ ಏನೂ ಇರಲಿಲ್ವಲ್ಲ, ಆವಾಗ ಗಟ್ಟ ಬರ ಬರ್ಕೊಂಡಿದ್ದಾರೆ ನೋಡಿ. ಏಳು ಮನೆ ಗಟ್ಟ ಬರ, ಗಟ್ಟ ಬರ ಇಲ್ಲೇ ದೇವಸ್ಥಾನದಲ್ಲೇ ಕುತ್ಕೊಂಡು ಆಡ್ತಿದ್ರೇನೋ. ಆಮೇಲೆ ಇದು ಮೋಸ್ಟ್ಲಿ ಹಳ್ಳಿ ಹಳ್ಳಿಗುಳ್ಳಿ ಮನೆಗೆ ಅನಿಸುತ್ತೆ. ಇದು ಹಸು ಕರು ಆಟ ಅಂತಾರಲ್ಲ ಅದು. ದೇವಸ್ಥಾನದ ಮುಂದೆ ಪ್ರಾಂಗಣದಲ್ಲಿದೆ ಇದೆಲ್ಲ. ನೋಡಿ, ಇಲ್ಲೊಂದು ಗಟ್ಟ ಬರ. ಇದೇನೋ ಆಟ, ಏನು ಆಟ ಅಂತ ಗೊತ್ತಿಲ್ಲ. ಪ್ಲಸ್ ಬಂದು ಹಿಂಗೋಗಿದೆ ನೋಡಿ, ಈ ಥರ ಹೋಗಿದೆ.
ತಡಿಲೇ ಇಲ್ಲ, ಎಣ್ಣೆ ಅದನ ರಿವೈವ್ ಮಾಡ್ತಾನ ನಾನು.
ಈ ಕಡೆ ಇಲ್ಲೇನೋ ಆಟ ಇದೆ.
ನಾ ಈ ಥರ ಅಂತ ಇಲ್ಲಿ ಚಿಕ್ಕ ದೂರ ರಿವೈವ್ ಮಾಡ್ತಾನೆ, ಯಾಕೆ ಮಾಡ್ತಿದ್ದೆ?
ಇಲ್ಲೂ ಅದೇ ಥರ ಇದೆ ನೋಡಿ. ಇಲ್ಲೊಂದು ಕಡೆ ಅದೇ ಥರನೇ ಮಾಡಿದ್ದಾರೆ. ಏನು ಆಟ ಅಂತ ಗೊತ್ತಿಲ್ಲ ಇದು.